ಏ ಹನುಮಂತನ ದೊಡ್ಡ ಬರೋ, ಮೊದ್ಲೇ ನಮ್ಮ ಹಳ್ಳ್ಯಾನ ಮಂದಿ ಕೆಲ್ಸಕ್ಕೆ ಹೋಗ್ತಾರ, ಮತ್ ಜಲ್ದಿ ಹೋಗ್ಬೇಕ್ ಬಾ. ಮತ್ತೆಲ್ಲ ಏರ್ಪಿನ ಪಿನ್ ಎಲ್ಲ ಇಲ್ಲೇ ಬೀಳಕತ್ತ ನೋಡು.
ವಿಕ್ಯ ಯಾಕೆ ಅರ್ಜೆಂಟ್ ಮಾಡ್ತಿಲ್ಲ? ಈಗ ಯಾವ ಹಳ್ಳಿ ಕಡೆ ಹೋಗುನ್ ನಾವು?
ದಿನ ಮಗನ ಎರಡ್ ಸಾವಿರ ರೂಪಾಯಿ ದುಡಿತಿ, ಒಂದ್ ಏನಾರ ಪೆಟ್ರೋಲ್ ಹಾಕ್ಸ್ ಬಾಗೇವಾಡಿ ಹೋಗ್ ಮತ್ತ.
ಇವತ್ ಬಾಗೇವಾಡಿ ಸಂತಿಗೆ ಹೋಗೋಣ?
ಹ್ಮ್ ಮತ್ತ
ಬ್ಯಾಡ, ನಡಗುಂದಿ ಸಂತಿಗೆ ಹೋಗೋಣ. ಇವತ್ತಲ್ಲಿ ನನ್ನ ಹುಡುಗಿ ಅದಾಳ.
ಎಲ್ಲಾ ಹುಡುಗಿಯರು ನಿನಗ ಬಿದ್ರ ನಾನ್ ಶಂಗ ಇರ್ಲೇನ? ಆ ಹುಡುಗಿ ನನಗ್ ಬಿದ್ರ ನನಗ, ನಿನಗ್ ಬಿದ್ರ ನಿನಗ.
ಮಗನ, ಅಕಿ ನಿನಗ ವೈನಿ ಅಕ್ಕಳ, ನಡಿ ಮುಂದ್ ಹೋಗೋಣ. ಕೂದ್ಲ ಪಿನ್ನ ಹೇರ್ ಪಿನ್ನ,
ಏ ಕಬಡ್ಡಿ ಆಡಕ್ ಹೋಮ್ರಲ್ಲಿ, ಕಬಡ್ಡಿ ಅರೆ ಕ್ರಿಕೆಟ್ ಎಲ್ಲ ಆಡುಮ್ರಿ. ಲೇ
ಕೂದ್ಲ ಪಿನ್ನ ಹೇರ್ ಪಿನ್ನ ಡಬ್ಬನ ಖಾಲಿ ಡಬ್ಬ ಬೇಕೇನ್ರಿ?
ಲೇ ಆ ಪುಗ್ಗ ಮಾರೋರು ಲೇ ಎರ್ಪಿನ ನಮ್ಮ ಅಮ್ಮನ್ ತಾಕ ಹೋಗಿ ರೊಕ್ಕ ಇಸ್ಕೊಂಡ್ ಪುಗ್ಗ ತರಿದ್ನ.
ಅಲ್ಲಿ ಇವತ್ತ ಮೊದ್ಲು ಆಯ್ತಾರ ಟೈಮ್ ಹನ್ನೆರಡು ಆತು, ಇನ್ನ ಹಾಪ್ ಸುಳಿ ಮಗ ಪಗಾರ ಕೊಟ್ಟಿಲ್ಲ. ಹೆಂಗ್ ಮಾಡೋದು ಸಂತಿಗೆ?
ಕೊಡ್ತಾ ನಿಂದ್ರಲಿ, ಎಷ್ಟು ದಿವಸ ತಡಿತೈತಿ? ಇನ್ನೊಂದ್ ಎರಡ್ ದಿವಸ ಆಗ ತಡಿ, ಎದಕ್ ಗಾಬರಿ ಮಾಡ್ತಿ?
ಸಂತಿಗೆ ರೊಕ್ಕಿಲ್ಲ ಮೊದ್ಲ.
ಏ ಮಾಮ, ಏ ಏ ಮಾಮ, ಅಲ್ಲಿ ಪುಗ್ಗ ಬಂದ ಪುಗ್ಗ ಕೊಡಸ್ ಬಾ.
ಹಾ ಏನ್ಲಿ ಪುಗ್ಗ ಮಾರಾರ ಬಂದಾರ?
ಹಾ
ಅವ್ರದ್ದು ಆಯ್ತಾರ ಇರ್ತೈತಿ ತಿಂಡಿ ಮಾರೋರ್ ಮೊದ್ಲ. ನಾ ಸಂತಿಗೆ ರೊಕ್ಕಿಲ್ಲ ನಾ ಕುಂತೀನಿ. ಬ್ಯಾಡ್ ನಡ್ಲಿ.
ಏ ಅದು ಎಲ್ಲ ಹೋಲ್ಬಿಡು, ನನ್ ಪುಗ್ಗ ಕೊಡಸ್ ಬಾ, ಕೊಡಸ್ ಬಾ ಅಂದ್ಯ.
ಲೇ ನಾಳೆ ತರು, ನಾಳೆ ಸಂತ್ಯಾಗ.
ಏ ಇಲ್ಲ ಸಂತ ಬೇಡ ಬಾ ಬಾರ
ಲೇ ಹೋಗಲೇ, ಅದೇನ್ ಎರಡ್ ರೂಪಾಯಿ ಬೀಳ್ತಾವ, ಕೊಡಿಸ್ಬಾ ಹೋಗ.
ಹೌದಾ?
ಹಾ.
ಸರಿ ನಡಿ, ನಿಂದು ಪುಗ್ಗ ಊದುದು ತಿಂಡಿ ಬಾಳ ಐತ್ ನಡಿ ನಿನಗ.
ಬಾ ಬಾ.
ಪುಗ್ಗ ಪುಗ್ಗ ರೀ ಪುಗ್ಗ ಹೇರ್ ಪಿನ್ನ. ಪಕ್ಯ ಇಲ್ಲಿ ನಿಂದ್ರ. ವಿಕ್ಯ, ಆಚೆ ಕಡೆ ಸಾಲ್ನ್ಯಾಗ ನಮ್ ಹುಡುಗಿ ಅದಾಳ. ನಾ ಪುಗ್ಗ ಮಾರಿ ಭೇಟಿಯಾಗಿ ಬರ್ತೀನಿ. ನೀ ಏನಿಲ್ಲ ಈಚೆ ಕಡೆ ಓಣ್ಯಾಗ ಮಾರ.
ಏ ಇಲ್ಲಪ್ಪ, ನಾನು ಬರ್ತೀನಿ. ಎಲ್ಲಿ ಹೋಗ್ತೀನಿ ನಾನು ಅಲ್ಲೇ ಬರವ.
ಮಾರ್ಲಿ, ವ್ಯಾಪಾರ ಹೆಚ್ಚಾಕೈತಿ. ನೀ ಈಗ ಇವತ್ ಸಾಕ್.
ಏ ಇಲ್ಲಪ್ಪ, ನಂಗ ಆಗಲ್ಲ.
ಹಾ, ಅಲ್ಲಿ ಹೋಗೋಣ, ನಡಿ ಹೋಗೋಣ.
ನಾ ನೀ ಎಲ್ಲಿ ಹೋಗ್ತಿ ನಾನು ಅಲ್ಲೇ ಬರವ.
ಒತ್ತ
ಏ ಅಣ್ಣ ನಿಂದಿರು ಅಣ್ಣ, ಓ ಅಣ್ಣ ತರಬ್ರು ಕಿವ್ಯಾಗ ಏನ್ ಇಟ್ಕೊಂಡಿ?
ನಿಂದ್ರಿ, ಯಾರ ಕರೆಯಾಕತ್ತಾರ ನಿಂದ್ರ.
ನೋಡಕ್ಕ ನಾನು ಕಿರ್ಬಟ್ಟನಿಲ್ಲ, ಪುಗ್ಗ ಮಾರೋರಿಗೆ ಮರ್ಯಾದೆ ಕೊಡೋದು ಕಲೀರಿ ಫಸ್ಟ್.
ನೀವು ಹಂಗೆಲ್ಲಾ ಕರಿಬಾರ್ದ್ರಿ. ಏನ್ ಬೇಕ್ರಿ ಅಣ್ಣ ನಿಮಗ?
ಅಲ್ಲಿಂದ ಬೆನ್ನ ಹತ್ತೀನ್ರಿ, ಒದರಾಕತ್ತೀನಿ. ಹುಡುಗಗ ಪುಗ್ಗ ಬೇಕತ್ತ, ಹೆಂಗ್ ಒಂದ್ ಪುಗ್ಗ?
ವಿಕ್ಯ, ಇವ ನನಗ ನೋಡಿ ನಗ್ತಾಳಲ್ಲ, ಆ ಹುಡುಗಿ ಮಾವ ಇದ್ದಂಗದ. ಇವನಿಗೆ ರೇಟ್ ಚೇಂಜ್ ಹೇಳ್ತೀನಿ, ನೀ ಸುಮ್ ಕುಂದ್ರ. ಅಣ್ಣಾರ, ಗಣ ಮಕ್ಕಳಿಗೆ ಐವತ್ ರೂಪಾಯಿ ಒಂದ್ ಪುಗ್ಗ, ಹುಡುಗರಿಗೆ ಅರವತ್ ರೂಪಾಯಿ ಒಂದ್ ಪುಗ್ಗ, ಹುಡುಗಿಯರಿಗೆ ಫ್ರೀ ಪುಗ್ಗ.
ಇವನು ನನ್ನ ಕಡೆ ರೊಕ್ಕಿಲ್ಲ, ಈ ಮಗ ಎಂತ ಪರಿಟ್ಟನ. ಶಂಕ್ರ ಬ್ಯಾಡ್ ನಡಿಲೆ.
ಮಾಮ ಐವತ್ ರೂಪಾಯಿ ಹೋದ್ರ ಅಲ್ಲಿ ನನ್ಗೊಂದ್ ಪುಗ್ಗ ಬೇಕು, ಕೊಡಸೊಂದು.
ಐವತ್ ರೂಪಾಯ್ಕ್ ಒಂದು ಅರವತ್ ರೂಪಾಯ್ಕ್ ಒಂದ್ ಹೇಳಾಕತ್ತಾರ, ರೊಕ್ಕ ಎಲ್ಲಿ ಬರ್ತಾವು? ಆ ಜಾತ್ರೆಯಾಗ ಬರೀ ಐದ್ ರೂಪಾಯ್ಕ್ ಒಂದ್ ಕೊಡ್ತಾವ ಸಿಗ್ತಾವು, ಕೊಡಸ್ತೀನಿ. ಏ ನೀವ್ ಹೋರ್.
ಏ ಬ್ಯಾಡ, ನನಗ್ ಪುಗ್ಗ ಬೇಕು.
ಏ ನೀವ್ ನಡಿ.
ಏ ಸುಮ್ಮನೆ
ನಾನು ಬೇಕ, ನಾನು ಬೇಕು.
ಏ ಬಿಡ್ಲೆ.
ನಿನ್ಗಿದು ಬೇಕಿತ ಮಗನೇ.
ಕೊಡಸು, ಹಾ ಕೊಡಸು.
ಮನುಷ್ಯ
ನಿನಗಾರ ಐವತ್ತು, ನನಗಾರ ಅರವತ್ತು. ಅಕ್ಕನ ಕಡೆ ಕರ್ಕೊಂಡ್ ಹೋಗ್, ಫ್ರೀನ ಕೊಡ್ತಾನವ. ಕೊಡಸ ಪುಗ್ಗ.
ಶಂಕ್ರೆ ಹೇಳಿದ್ರಾಗು ಅರ್ಥ ಐತಿ. ಐವತ್ತು ಅರವತ್ತು ಯಾಕೆ ಬಿಡುದು? ಆಕಿನ ಕಡೆನೂ ಕೊಡಿಸ್ಬಿಟ್ರೆ ಫ್ರೀ ಬರ್ತಾವಲ್ಲ, ಒಂದ್ ಸುಮ್ನೆ ಒಂದ್ ಹತ್ತು ಹನ್ನೆರಡು ತೊಗೊಳಕ್ ಬರ್ತಾ. ಏ ನಡ್ಲಿ ಲೇ, ನಿಮ್ಮ ಅಕ್ಕಗಾದ್ರ ಫ್ರೀ ಕೊಡ್ತಾರ, ಹೊಂಟ್ರ ಓಡಿ ಹಿಡ್ಕೊಂಡ್ ಹೋಗೋರ್ನ.
ಬಿಡು. ಹ್ಮ್ ಹ್ಞೂ ಆಯ್ತು. ಅಣ್ಣ ನಿಂದ್ರು, ನಮ್ಮ ಅಕ್ಕ ಮನೆ ಬಾತ ಪುಗ್ಗ ತಂದ್ ಹೋಗು ಬಾ.
ಪುಗ್ಗ ಮಾರೋರ್ ಮುಂದ್ ಹೋದ್ರು ಅಪ್ಪಿ, ನಾ ಪೆನ ಎಲ್ಲ ಕೊಬ್ಬರಿ ಎಣ್ಣೆ ಮಾರವನ.
ಪಿನಲ್ ಹಾಕಿ ತೊಳ್ಕೊ, ಕೊಬ್ಬರಿ ಎಣ್ಣೆ ಹಚ್ಕೊಂಡ್ ಹೊಯ್ಕೋತ ಹೋಗು.
ನೋನು ಉಸುಳಿ ಮಗ.
ಒಂದ್ ಶಂಕ್ರೆ ಅಂದ ಬಲೆ ಕಿರಿಕಿರಿ ಆತ್ ನನಗ. ಏನ್ ಮಾಡಾಕ್ತಾಳ?
ಶಂಕರ್ಯ ಹಾಟೆ ಹೋದ ಆ ಕಡೆ, ನಮ್ಮ ಮಾವನ್ ಹೋದ.
ಏ ಏನ್ ಮಾಡಾತಿಲ್ಲ ಇಲ್ಲಿ?
ಏನಿಲ್ಲ, ಅರ್ಬಿ ಒಗ್ದೇನೆ ಈಗ ಸ್ವಲ್ಪ ಕೈ ತಕೊಂಡ ಅರ್ಬಿ.
ಆ ಊರಾಗ ಪುಗ್ಗ ಮರೋರ್ ಬಂದಾರ, ಶಂಕ್ರೆ ನನಗ ಕಿರಿಕಿರಿ ಹಚ್ಬಿಟ್ಟಾನ. ನಮಗರ ಐವತ್ತು ಅರವತ್ತು ರೂಪಾಯಿ ಹೇಳಾಕತ್ತಾನ. ಈಗ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರತ್ತ, ಒಂದ್ ಒಮ್ಮೆ ಒಂದ್ ಹತ್ತ್ ಹನ್ನೆರಡು ತಗೊಂಡ್ಬಿಡು.
ಹಾ, ಹೆಣ್ಮಕ್ಳಿಗೆ ಫ್ರೀ ಕೊಡತಾರತ್ತ, ಹಂಗಂದ್ರ ಹಣವ್ಯಾನ ಇರ್ಬೇಕವ. ಮಾಮ ಜಲ್ದಿ ಕರ್ಕೊಂಬಾ ಪುಗ್ಗ ಮಾರೋನೀಗ, ಚಾ ಮಾಡ್ಕೊಡ್ತೇನ್ ನಾ ಅವ್ನಿಗ್ ಸ್ವಲ್ಪ.
ಚಾ ಅಲ್ಲ, ಹಾಲ ಕುಡಿಸ್ಬಿಡು ಅವ್ರಿಗೆ. ಏ ನಿಮ್ಮ ಅವನ ಬರ್ತಾನ ಶಂಕ್ರೆ.
ಏ ಮಾಮ, ಏ ಮಾಮ, ಸಿಗ್ಲಿಲ್ಲ. ಆ ಡುಮ್ಮ ಬೋಸಡಿ ಮಗ ಯಾವ ಪರಿ ಸ್ಪೀಡ್ ಹೊಡೆದ ಗೊತ್ತಾ ಗಾಡಿ? ಹಾ ಪುಗ್ಗ ಬೇಕು ನನಗ.
ತಡಿ ತಡಿ, ಕರ್ಕೊಂಡ್ ಬರ್ತೀನಿ ಹೋಗಿ.
ಎಲ್ಲಿ ಹೋಗ್ಯಾರ ಸಿಗ್ಲಿಲ್ಲ ನನಗ ಅವ್ರು.
ಶಂಕರ ಎದಕ್ ಅಳತಿ? ಸುಮ್ ಕೂಡ. ಗೂಗಲ್ ನಾಗ ಸರ್ಚ್ ಮಾಡಿದ್ರ ಅವ್ರ ಪುಗ್ಗ ಮಾರೋರ್ ನಂಬರ್ ಸಿಗ್ತೈತಿ. ನಾ ಫೋನ್ ಹಚ್ಚಿ ಕರೆಸ್ತೇನ ಅವ್ರೀಗ, ಅಳಾಕ್ ಹೋಗ್ಬ್ಯಾಡ್ ನೀ.
ಅಲ್ಲ ಇವ್ನವ್ನ ಪುಗ್ಗ ಮರೋರ್ ನಂಬರ್ ಗೂಗಲ್ದಾಗೂ ಸಿಗಾಕತ್ತಾವ. ಅನಾಹುತ ಆತಪ್ಪ ಮಕ್ಕಳದು.
ಏ ಮಾಮ, ಪುಗ್ಗ ಮಾರೋರ್ದು ಗೂಗಲ್ ಯಾಕ ಅಮೇರಿಕಾದಾಗ ಹೋದ್ರು ಅವ್ರ ನಂಬರ್ ಸಿಗತೈತೆ. ಯಾಕ ಪಟ್ಟಣ ಫೋನ್ ಹಚ್ಚಿ ಕರ್ಸ ಅವ್ರಿಗೆ.
ತಡಿ, ಹಚ್ಚ ಬಿಡ್ತೇನ್. ಮಾಮ ಗೂಗಲ್ ನಾಗ ಅಂದ್ರ ಬಾಳ್ ಲೇಟ್ ಆಕೈತಿ, ವಾಟ್ಸಪ್ ನಾಗ ಹಚ್ತೇನ್. ಎಲ್ಲಿದ್ರು ಪುಗ್ಗ ಮಾರು ಹನುಮಂತ್ ಮಾಮ ಮನಿಗ್ ಬರ್ಬೇಕ್, ನಂಗ ಅರ್ಜೆಂಟ್ ಪುಗ್ಗ ಬೇಕಾಗೇತಿ. ಬರ್ತಾನೀಗ.
ಮಾಮ ಇಷ್ಟೊತ್ತನ ಗೂಗಲ್ ಅಂದ್ಲು, ಈಗೇನು ವಾಟ್ಸಪ್ ಅನ್ನಕತ್ತಾಳ?
ಪುಗ್ಗ ಪುಗ್ಗ ರೇ. ಏ ನಿಂದ್ರ ನಿಂದ್ರ ನಿಂದ್ರಲಿ ನಿಂದ್ರಲಿ.
ಪುಗ್ಗ ಏರ್ ಪುಗ್ಗ ಏರ್ಪಿನ್ರಿ. ಏನಾಯ್ತು ಅಣ್ಣ? ಏನಾಯ್ತಣ್ಣ?
ನಮ್ ಹುಡುಗಿ ವಾಯ್ಸ್ ರೆಕಾರ್ಡಿಂಗ್ ಕಳ್ಸಾಳ ನೋಡು ನಿಂದ್ರ.
ಯಾರು ಮರ ಕಡೆ ಕುಡಿ ಮೇಂಟೈನ್ ಮಾಡಕತ್ತಪ್ಪ ನೀನು.
ಎಲ್ಲಿದ್ರು ಪುಗ್ಗ ಮಾರು ಹನುಮಂತ್ ಮಾಮ ಮನಿಗ್ ಬರ್ಬೇಕ್, ನಂಗ ಅರ್ಜೆಂಟ್ ಪುಗ್ಗ ಬೇಕಾಗೇತಿ.
ಅಣ್ಣ ಇನ್ನೊಂದ್ಸಲ ಹಚ್ಚು ಅಣ್ಣ, ಇನ್ನೊಂದ್ಸಲ ಹಚ್ಚು, ಇನ್ನೊಂದ್ಸಲ ಹಚ್ಚು ಅಣ್ಣ.
ಎಲ್ಲಿದ್ರು ಪುಗ್ಗ ಮಾರು ಹನುಮಂತ್ ಮಾಮ ಮನಿಗ್ ಬರ್ಬೇಕ್, ನಂಗ ಅರ್ಜೆಂಟ್ ಪುಗ್ಗ ಬೇಕಾಗೇತಿ.
ನಂದು ಬರ್ಬೇಕಾಗಿತ್ತಿಲ್ಲ ಹೆಸರು, ನಂದು ನಂದು ಬರ್ಬೇಕಾಗಿತ್ತು.
ಏನಿಲ್ಲ, ಅವ್ರ ಮನೆಗೆ ಯಾರು ಇದ್ದಂಗಿಲ್ಲ, ನಡಿ ಹೋಗೋನು.
ಬೊಂಬ
ನಡಿ ಗಾಡಿ
ಪುಗ್ಗ ಏರ್ಪಿನ, ಪುಗ್ಗ ಏರ್ಪಿನ ಇಲ್ಲೇ ಹಚ್ಚಮ್ಮ.
ಬಂತ ಬಂದ್ ಇದೆ ಹಿಂಗ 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 ತಗೋ. ಏ ಗಾಡಿ ಇಲ್ಲೇ ಹಚ್ಚಲ್ಲಿ, ಗಾಡಿ ಇಲ್ಲೇ ಹಚ್ಚ.
ತೊಗೊಂಡ್ ನಡೆಯವ ಮರ್ರೆ.
ಜಾಸ್ತಿ ಮಾತಾಡಬೇಡ, ಅವ್ರ ಮನ್ಯಾಗ ಮಂದಿ ಇರ್ತಾರ.
ಅಲ್ಲಿ ನಗುದು ಪಿಗುದು ನೀ ಏನು ಮಾಡ್ಬೇಡ. ಹಾ, ಮತ್ ಮಚ್ಚ ಮಚ್ಚಲೆ ಹೊಡಿತೀಳ ನೋಡಕಿ, ಬಾಳ ಬೆರಕೆ ಅದಾಳ. ನಾಕೀಗ ಲವ್ ಮಾಡಾಕತ್ತಿಲ್ಲ, ಆಕಿನ ಲವ್ ಮಾಡಾಕತ್ತಾಳ. ಮುಂದಿನ ವಿಚಾರ ನೋಡು.
ಪುಗ್ಗ ಮಾರೋ ಏನ ಬಂದಿಲ್ಲ, ಪಾಟರ್ ಪುಗ್ಗ ಬೇಕ್ ನಮಗ.
ಬರ್ತಾರ ಏ.
ಅವ್ನು
ಮೊದ್ಲ ವಾಟ್ಸಪ್ನ್ಯಾಗ ಮಾಡ್ಯಾಳ.
ಹಾ.
ಬಂದ್ರಾಗ
ಬಂದ್ ಬಂದ್ರ
ಪುಗ್ಗ
ಬಂದೇವ್ರಿ. ಯಾರ ನಮಗ ಆನ್ಲೈನ್ ದೊಳಗ ವಾಯ್ಸ್ ರೆಕಾರ್ಡಿಂಗ್ ಕಳ್ಸಿದ್ರಲ್ಲ, ಯಾರ?
ನಾನೇ ನಾನೇ.
ನಾ ಇವ್ನವ್ನ ಈಕೇರ ಮೊದಲು ಗೂಗಲ್ ಅಂದ್ಲು, ಹೊಳ್ಳಿ ವಾಟ್ಸಪ್ ಅಂದ್ಲು, ಈ ಮಗಾರ ಅವನು ಆನ್ಲೈನ್ ಅನ್ನಕತ್ತಾನ. ಏನ್ ನಡ್ದೈತಿ ಮರ ಇದು?
ಅಣ್ಣ, ನೀವೆಲ್ಲ ಮನುಷ್ಯನ ಮಾತಾಡಕತ್ತಾನ, ಇವ್ನಿಗೆ ಏನ್ರ ಡೌಟ್ ಬಂದೈತೇನ? ಸಾವ್ಕಾರ, ನೀವೆಲ್ಲ ಮಾತಾಡಿದ್ ನನಗೆ ಕೆಲ್ಸಕತೈತಿ. ನೀವೊಂದ್ ಹತ್ತನೇ ತೆರೆ ಕಲಿಬೇಕಿಲ್ರಿ ಸಾಲಿ.
ಅಲ್ಲಿ ಪುಗ್ಗದಕಿನ್ನ ನೀನ ಡಬಲ್ ಉಬ್ಬಿ ನನಗ ಬುದ್ಧಿ ಹೇಳಂಗ ಆದ್ಯಾ ನೀ?
ಮಾಮ, ಅದೇನ್ ಫಾಲ್ತು ಮಾತ್ ಮಾತಾಡತ್ತೀರಿ? ನಾ ಚಾ ಮಾಡ್ಕೊಂಡ್ ಬರ್ತೀನಿ ತಡಿ ಅವ್ರೀಗ.
ಅಣ್ಣ, ನನಗ್ ಕಣ್ ನೋಡದ್ಲಕ್ಕಿ.
ಆಕಿ ನನಗ ನೋಡಿ ಕಣ್ಣು ಹೊಡೆದಾಳ, ಒಳಗ್ ಬಾ ಅಂತ ಸಿಗ್ನಲ್ ಮಾಡಾಕತ್ತಾಳ ಮಗನ. ಸುಮ್ ಕುಂದ್ರ ನೀ.
ಏ ಮಾಮ, ಏ ಹೆಂಗಾರು ಅಕ್ಕಗ ಪುಗ್ಗಾನೆ ಫ್ರೀ ಕೊಡೋರ್ ಅದಾರ, ಪಟ್ಟಣ ಚಾಪಿ ಹಾಸೋಗಲ್ಲಿ.
ಆ ನೀನು ಚಾಪಿ ಹಾಸ್ ಕುಂದ್ರಸು, ಆಕಿ ಹಾಲ್ ಕಾಸಿ ಕುಡಿಸ್ಲಿ. ಹೆಂಗ್ ಹುಟ್ಟಿರ್ಲಿ ನೀವ್ ಇಬ್ರು?
ಹೋಲ್ ಬಿಡು.
ಹೋರಪ್ಪ ಕುಂದ್ರೋರಿ.
ಏನ್ ಬಿಸಿಲ್ರಿ, ಏನ್ ಕುದಿ, ನಮಗಿಲ್ಲಿ ಗಾಳಿನೂ ಹತ್ತಾಕತ್ತಿಲ್ಲ. ಅಲ್ಲಿ ಎಲ್ರಿ ಚಾಪಿ ಹಾಸಿರ್ ಕುಂದಿರ್ತೇವ್ ನಾವ್.
ನೀವ್ ಯಾಕ್ ಚಿಂತೆ ಮಾಡ್ತೀರಿ ಪುಗ್ಗ ಮಾರು ಮಾಲಕ್ರ? ನಾ ನಿಮ್ ಸಂಬಂಧ ಚಾಪಿ ತಂದಿನ್, ಬರ್ರಿ ಹಾಸ್ತೀನಿ.
ಹಾಸು ಪಟ್ಟಣ ಹಾಸು, ಅವ್ರು ಬರ್ತಾರೆ.
ಹಿಡಿಯೋಲ್ಲ ಯಾಕದ್ ಹಿಡಿ.
ಹಾ, ಬರ್ರಿ ಅಣ್ಣ, ಬರ್ರಿ
ಹಾ, ಬರ್ರಿ ಕೂಡ್ ಬರ್ರಿ.
ಅಲ್ಲ ಇವ್ನವ್ನ ಬಂದ್ ಬಿದ್ರಿಗೆ ಒಂದ್ ದಿನಾನು ಈಕಿ ಚಾಪಿ ಹಾಸಿಲ್ಲ. ಈ ಪುಗ್ಗ ಮಾರು ನನ್ನ ಮಕ್ಕಳಿಗೆ ಯಾ ನಮೂನಿ ಮಾಡಾಕತ್ತಾಳ ಈಕಿ.
ವಿಕ್ಯ, ಅಲ್ಲಿ ಹೋಗಿ ನಗುದು, ಕಿಸಿ ಕಿಸಿ ಹಲ್ಲು ಕಿಸಿದು, ಆಕೆ ಆ ಕಡೆ ನೋಡುದು ಈ ಕಡೆ ನೋಡುದು ಮಾಡ್ಬೇಡ. ಅವ್ ಡೌಟ್ ಬತ್ತಂದ್ರ ಮತ್ತ ನಮಗ್ ಒದ್ ಕಳಿಸ್ತಾನ. ಸುಮ್ಮ ಕೂತಲ್ಲೇ ಮ್ಯಾನೇಜ್ ಮಾಡೋಗ್ ನಡಿ.
ಯಾಕಕ್ಕೆ ನಮಗ್ ಜೀವ ಮಾತಾಡ್ತಾರ?
ಬರ್ರಿ ಬರ್ರಿ ಕುಂದ್ರಿ. ಕುಂದ್ರಿ.
ಬಾಳ ದಿನ ಆತ್ರಿ ಮನ್ಯಾಗ ಒಮ್ಮೆ ನೋವು ಕನ್ಸಿಲ್ಲ.
ನೀ ಯಾಕ್ ಟೆನ್ಷನ್ ತಗೊಳತಿ? ನಾನ್ ನಿಂಗ್ ಇವತ್ ಕರ್ಸಿದ್ದ ಅದ್ರ ಸಂಬಂಧ. ಇವತ್ತ ಅನ್ಸಾಕತಿ.
ಅಲ್ಲ ಇವನವ್ನ ಅವನು ಹಿಚಕ್ತಾನ, ಆಕಿನೂ ಹಿಚಕ್ತಾಳ. ಅವನು ತಡಿ ಮಾಡ್ತೀನಿ ಕುಂತಿ.
ವೈನ್ಯಾರ, ನಿಮ್ಗದ್ ಹೆಚ್ಚಿಗಾಕ್ ಬರಲ್ರಿ, ಅವ್ನ ಕೈ ಕೊಡ್ರಿ, ಹೆಚ್ಚಿಗ್ತಾನ ಅವ.
ಹ ಏನ್ರಿ?
ಹಾರನ್ರಿ ಮಾಲಕ್ರ, ನೀವು ಬರ್ರಿ. ನಿಮ್ ಮಾವಾರು ಬಂದ್ರ ಸುಮ್ ಕುಂದ್ರಿ. ಬರ್ರಿ ಮಾಲಕ್ರ, ಕುಂದ್ರ ಬರ್ರಿ. ಈಗ ನೋಡ್ರಿ, ನಿಮಗ್ ಏನು ಪುಗ್ಗ ಬೇಕ್ರ?
ಹೋರಿ.
ಆ ಯಾ ಕಲರ್ ಬೇಕ್ರಿ?
ಕೊಡ್ತಿರ್ತಾರ್ರಿ ಒಂದ್ ಐದ್ ನಿಮಿಷ.
ಅಣ್ಣಾರ, ನನಗ್ ಕೆಂಪು ಕಲರ್ ಬೇಕ್ರಿ ಪುಗ್ಗ.
ಹೌದ್ರಾ?
ಹಾ ರೀ.
ಅಲ್ಲ, ನಿಮ್ ಕಡೆ ಏನೇನ್ ಪುರಿ ಸಿಗ್ತಾವ್ರಿ ಇಲ್ಲಿ?
ನಮ್ ಕಡೆ ರೀ ಆ ಹೆಣ್ಮಕ್ಳಿಗೆ ಏನ ಗಂಡ್ಮಕ್ಳಿಗ್ರಿ?
ಹ್ಮ್. ಆ, ನಮ್ ಕಡೆ ಗಂಡ್ಮಕ್ಳಿಗೆ ಬ್ಯಾಡ್ರಿ, ಹೆಣ್ಮಕ್ಳಿಗೆ ರೀ. ಫ್ರೀ ಅಂದ್ರೆ ಅವ್ರಿಗೆ ಇಲ್ಲ.
ಹಾ ರೀ.
ಇದ ಫ್ರೀ.
ಹೆಣ್ಮಕ್ಳಿಗೆ ಅಂದ್ರ ಎಲ್ಲಾ ಫ್ರೀ ರೀ, ಗಂಡ ಮಕ್ಳಿಗೆ ಅಂದ್ರ ಒನ್ ಟೂ ಡಬಲ್ ಚಾರ್ಜ್.
ಹಾ, ಹೌದಾ ಶಂಕ್ರೆ?
ಹಾನ್ರಿ.
ಹಂಗಾದ್ರೆ ಹೆಣ್ಮಕ್ಳಿಗೆ ಫ್ರೀ ಆತ. ನಿಮ್ಮ ಅಕ್ಕಗ ಒಟ್ಟು ತಗೋ ಸಾಮಾನು ಏನು ತಗೋಬೇಡ.
ನನ್ ಪುಗ್ಗ ಬೇಕಾ ಮತ್ತ?
ಹಾ, ಪುಗ್ಗ ತಗೋನಿ.
ಹಾ, ನನ್ ಪುಗ್ಗ ಕೊಡ್ರಿ.
ಆ, ಪುಗ್ಗ ಕೊಡ್ರಿ ಅವ್ನು.
ಪುಗ್ಗಾರ ನೋಡ್ರಿ, ಇನ್ನ ಪುಗ್ಗದ ಬಾಣಿಗೆ ಆಗಿಲ್ಲ.
ಹಾ.
ನೀವು ಹೇರ್ಪಿನಾರ ತಗೋರಿ, ಕಿವ್ಯಾನೂರ ತಗೋರಿ, ಮೂಗ್ನ್ಯಾನೂರ ತಗೋರಿ. ಮಾಲಕ್ರ, ಈ ಮೂಗ ಐತಲ್ಲ, ಈ ಮೂಗ, ಈ ಮೂಗಿಗೆ ಇದ ಹಾಕ್ಬೇಕ. ಮತ್ ಈ ಕಿವಿ ಐತಲ್ಲ, ಈ ಕಿವಿ, ಈ ಕಿವಿಗೆ ಇದು ಹಾಕ್ಬೇಕ. ಮತ್ತ ಈ ತುಟಿ ಐತಲ್ಲ, ಈ ತುಟಿ, ಈ ತುಟಿಗೆ ಲಿಪ್ಟಿಕ್ ಹಚ್ಬೇಕ.
ಮಾಮ, ಈ ತುಟಿಗ ಯಾವ ಕಲರ್ ಲಿಪ್ಸ್ಟಿಕ್ ಬೇಕ್ ಮುಟ್ ಹೇಳಂತ ಹೇಳ ಅವನಿ.
ಓ ಆ, ಅಣ್ಣ, ಏನೇನು ಮುಟ್ಟ ಅಂತಾಳ ನೋಡು, ಎಲ್ಲಾ ಮುಟ್ಟಿ ಕೊಡು.
ಯಪ್ಪೋ, ಈ ಆಫರ್ ನನಗಿಲ್ಲಲ್ಲೋ ಯಪ್ಪ. ಅವ್ವ ಅವ್ವ.
ಮಾಮ, ನೀ ಬೆಂಕಿಯೋ.
ಈ ಸುಳೆ ಮಗ ಪುಗ್ಗ ಕೊಡ್ತಾನಂತ ನಾ ಮಾಡಿ ನೀವು ನೋಡಿ ತುಟಿ ಹಿಡಿದು ಗಲ್ಲ ಹಿಡಿದು. ಏ ಹಾಪ್ ಸುಳೆ ಮಗನೇ, ಪುಗ್ಗ ಕೊಡಿಸೋನ್ ಕೈಲೆ. ಅವನೋನ್ ಯಾವಾಗ ಇವನ್ ಕರ್ಕೊಂಡ್ ಬರಾಕ್ ಹೋಗಿ ಆ ಕೊಬ್ಬರಿ ಎಣ್ಣಿ ಪಿನಾಯಿಲ್ ಮಾಡ್ತಾನಲ್ಲ, ಆ ಸುಳೆ ಮಗ ಕರ್ಕೊಂಡ್ ಬರಾಕ್ ಹೋಗಿನ ಅವ ಮಿಸ್ ಆದ. ಇನ್ನೊಬ್ಬ ಬಂದಿದ್ದ, ಅವನು ಮಿಸ್ ಆದ. ಅವನೋನು
ತಡಿ ಅಲ್ಲಿ, ಅವ ಇನ್ನ ಬಾಣಿಗೆ ಆಗಿಲ್ಲತ್ತ. ಮೊದಲು ಇವು ತಗೋ ಅಣ್ಣಕತ್ತಾನ, ತಡಿ.
ಮತ್ ಮುಂಜಾನೆ ತಾನೆ ಎದಕ್?
ಏ ತಗೋ, ಯಾವ ಬೇಕು ಬಡ ಬಡ ತಗೋ.
ಆಯ್ತ್ರಿ, ಈ ಹುಡುಗಿಗೆ ಯಾವ್ಯಾವ ಮ್ಯಾಚಿಂಗ್ ಅಕ್ಕಾವ ಅವು ಕೊಡ್ತೀನ್ರಿ. ಮೇಡಮ್ ಅವ್ರ, ನಿಮ್ಮ ಈ ಮೂಗಿಗೆ ಇದ್ದ ಹಾಕ್ತೇನ್ರಿ.
ಹಾ ರೀ.
ಮತ್ತ ಈ ನಿಮ್ಮ ಕಿವಿಗೆ ಇದು ಹಾಕ್ತೇನ್ರಿ.
ಹ್ಞೂ ರೀ.
ಮತ್ ಈ ನಿಮ್ಮ ಹೇರ್ ಸ್ಟೈಲ್ ಈಗ ಏ ಹಾ ಹಿಂಗ ಹಾಕ್ಬೇಕು, ಇದು ಬೇಕ್ರಿ.
ಹ್ಞೂ ರೀ.
ಹಾ ರೀ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ಹೋಗಿ ಒಂದ್ ಸ್ವಲ್ಪ ಚಾ ಮಾಡ್ಕೊಂಬರ್ರಿ, ಒಳಗ ಬರ್ತೀನಿ.
ಹಾ. ಹಾ.
ಏ ಮಾವ ಬೈಲಿ, ಇದು ದೊಡ್ಡ ಘಾತ ಆಗಂಗ ಕಾಣ್ತೈತಿ. ಈ ಸುಳೆ ಮಗನ ಮನೆ ಬಿಟ್ಟು ಹೊರಗೆ ತೆಕ್ಕು.
ಲೇ, ಆಕಿಗೆ ಏನೇನ್ ಬೇಕು ಅಷ್ಟೇ ಕೊಡು. ಮುಟ್ಟಿ ಹೇಳೋದ್ ಯಾಕ?
ಹ್ಮ್
ನಾ ಇಲ್ಲ ಮಗನ ಹಾಕಾಕ. ಹಾ,
ಹ್ಮ್ ಮುಟ್ಟ ಹೇಳಂಗಿರ್ತೈತೇನು? ಮುಟ್ಲಿಗೆ ಸಮಾಧಾನ ಆಗಲ್ಲ.
ನೀ ಆಕಿಗೆ ಏನೇನ್ ಬೇಕು ಕೊಟ್ಟು ನಡಿ ನೀ ಮೊದ್ಲ.
ಎಲ್ಲವ್ರ ಗಂಟು ಬಿದ್ರು ಅಲ್ಲೇ. ಹಾ.
ಅಣ್ಣಾರ, ನಿಮ್ಗೆ ಏನೂ ಗೊತ್ತಾಗಲ್ಲ ಬಿಡ್ರಿ, ನಮ್ಮ ಅಣ್ಣ ನೋಡಾಕ್ತಾನ ಸೈಜ್.
ಏ ಡುಮ್ ಸುಳೆ ಮಗನೇ, ಸುಮ್ ಮುಗುಳಿ ಮುಚ್ಚ ಕುಂದ್ರು. ಅವನವನ್ ಬಿಟ್ರೆ ನೀನು ಹಾಕವನ್ನೇ. ಯಾಕ ಸುಮ್ ಕೂತಿ? ಅವನವನ್ ಪುಗ್ಗ ಕೊಡನ್ರ ಊರು ಸಾಬರ್ ಯಾಕೆ ಮಾಡ್ಕೋತ ಕೂತೀರಿ? ಅವನವನ ಹೇಳ ಮಾವ ನೀರಿ.
ತಮ್ಮಾರ ಅಣ್ಣಾರ, ಅವಂಗೇನು ಗೊತ್ತಿಲ್ರಿ, ನಾ ಹಾಲು ಕುಡಿ ಹುಡುಗದಾನ, ನಾ ಎಲ್ಲಾ ಮಾಡ್ತೀನಲ್ಲ ಮ್ಯಾನೇಜ್, ನೀವ್ ಎದಕ್ ಅನ್ಸ್ತೀರಿ? ನೀವು ಸುಮ್ಮನೆ ನೀವು ಸುಮ್ಮನೆ ಎಲ್ಲ ಮಾಡ್ತೀನಿ.
ಹಂಗಲ್ಲ, ಇವ ಪುಗ್ಗ ಉಬಿಶ್ ಉಬಿಶ್ ಹಂಗಾಗ್ಯಾನ್ಲ, ಏನ್ ಮೊದಲೇ ಹೆಂಗಿದ?
ಇಲ್ರಿ, ಅವ ಒಂದ್ ದಿನಕ್ಕ ಇಪ್ಪತ್ತೈದು ರೊಟ್ಟಿ, ಐವತ್ತ ತತ್ತಿ, ಮೂವತ್ತು ಕೋಳಿ ತಿಂತಾನ, ಅದಕ್ಕಲ್ಲೇ ಹಂಗದಾನವ.
ನಾಳೆ ನಂದು ನಿನ್ ಮದ್ವೆ ಆದ್ಮ್ಯಾಗ ನಾ ಏನ್ ಅವ್ನಿಗೆ ಅಡಿಗೆ ಮಾಡಿ ಹಾಕುದಿಲ್ಲಪ್ಪ.
ನೀನು ಅಡಿಗೆ ಮಾಡ್ತೀರಿ ಮಾಡು ಬಿಡು, ಕೂದ್ಲ ಪಿನ್ನ ಮಾರದಂತ್ರ ತಪ್ಪದಂತ್ರ ಆಗೋದಿಲ್ಲ. ನಾ ಓದ್ತೀನಿ.
ಏ ಯಾಕೋಲೆ?
ಅವ ಪುಗ್ಗ ಮಾರಕ್ ಬಂದಿಲ್ಲ, ಪುಗ್ಗ ಹೊಡ್ಯಾಕ್ ಬಂದಾನವ.
ಆ ಮಗ ಈ ಮಗಾರ ಪುಗ್ಗ ಮಾರ್ತೀನಿ ಅಂತಾನ, ಇವಾರ ಪುಗ್ಗ ಹೊಡಿತೀನಿ ಅಂತಾನ, ಏನು ತಿಳಿಯಲ್ದಲ್ಲ ಇವ್ರದ್ದು. ಶಂಕ್ರೆ, ನೀರ್ ತುಂಬೋಗ್ನಿ.
ಹಾ
ನಿನ್ ಮ್ಯಾಗ ಯಾಕ ನನಗ ಡೌಟ್ ಬರಾಕತೈತಿ, ಮೊದಲ್ ಕಿತ್ನಿ.
ಏ ಮಾಮ, ಇನ್ನ ಸಾಮಾನ್ ತಗೊಂಡಿಲ್ಲ ಏನಿಲ್ಲ, ಈಗ ಹೋಗಂದ್ರ ಹೆಂಗ? ನಾ ಇನ್ನ ತಗೋಬೇಕ.
ಅಲ್ಲಲ್ಲೇ ಮಗನ, ಸಣ್ಣ ಹುಡುಗರಿಗೆ ಫ್ರೀ ಇಲ್ಲ, ನನ್ ಮಗೂ ಫ್ರೀ ಇಲ್ಲ, ಆ ಹುಡುಗಿಯರಿಗೆಂತ ಫ್ರೀ ಅಂತಿ ಗೊತ್ತಾಗತೈತ ನಿನಗ?
ತಗೋ ನೀರ್ ಕುಡಿ. ನಮ್ಮ ಮಾಮ ಹೇಳೋದು ಕರೆಕ್ಟ್ ಐತಿ. ಗಂಡ ಮಕ್ಳಿಗಾರ ಫ್ರೀ ಇಲ್ಲ, ಹೆಣ್ಮಕ್ಳಿಗೆ ಫ್ರೀ. ಇದೇ ನಡ್ಸೈತಿ ಒಳಗೆ.
ನೋಡ್ರಿ ಅಣ್ಣಾರ, ಈ ಸಣ್ಣ ಹುಡುಗದಾನ ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ. ನೋಡ್ರಿ, ನಮ್ ಸಿದ್ದರಾಮಯ್ಯ ಸಾಹೇಬ ತಿಂಗಳಿಗೆ ಎರಡ್ ಸಾವಿರ ಫ್ರೀ ಕೊಡಾಕತ್ತಾನ, ಮತ್ತ ಬಸ್ಸಿಗ್ನು ಫ್ರೀ ಮಾಡ್ಯಾನ, ಕರೆಂಟ್ನು ಫ್ರೀ ಮಾಡ್ಯಾನ, ಮತ್ತ ಗ್ಯಾಸ್ನು ನಮ್ಮ ಮೋದಿ ಸಾಹೇಬ ಫ್ರೀ ಮಾಡ್ಯಾನ. ಅವರು ಎಲ್ಲಾರು ಹೆಣ್ಮಕ್ಳಿಗೆ ಮಾಡ್ಯಾರ, ನಾನು ಅದ್ಕಲ್ಲಿ ಇವ್ರಿಗೆ ಮಾಡೀನಿ.
ಹೌದ್ ಮಾಮ, ಬಾಳ್ ಚಂದ ಫ್ರೀನಾಗೆ ಕೊಡ್ತಾರ.
ಕೊಡ್ತಾರ ಕೊಡ್ತಾರ. ಅಲ್ಲಿ ಅವ್ರಿಗೆ ಗೌರ್ಮೆಂಟ್ ಸರ್ಕಾರ ಮತ್ ಕೇಂದ್ರ ಸರ್ಕಾರದಿಂದ ರೊಕ್ಕ ಬರ್ತೈತಿ, ಅವ್ರ ಫ್ರೀ ಮಾಡ್ಯಾರ. ನಿನಗೆ ಯಾರು ಕೊಡ್ತಾರಲಿ ಮಗನ?
ಇಲ್ಲ ಮಾಮ, ಇವ್ರ ಮನೆ ಇವ್ರ ಅಪ್ಪರ ಇವ್ರ ಆಯನ ಗಳಿಸಿಟ್ಟಾರ, ಅದಕ್ಕೆ ಇಬ್ಬರಿ ಮಾಡಕತ್ತಾನ ಮಗ.
ನೋಡ್ರಿ, ನೀವು ತಪ್ಪು ತಿಳ್ಕೊಂಡ್ರಿ. ನಾ ಇದು ಐಟಮ್ ಎಲ್ಲಾ ಫ್ರೀ ಕೊಡುದು ಇಡೀ ಊರ್ ಮಂದಿಗೆ ಅಲ್ರಿ, ಈ ಮನೆಗೆ ಒಂದ.
ಈ ಮನಿಗೆ ಯಾಕೆ?
ಈ ಬ್ಯೂಟಿ ನೋಡಿ ಕೊಡಕತ್ತೀನ್ರಿ.
ಅಕ್ಕಿ ಯಾಕೆ?
ಇದು ನಮ್ಮದೈತ್ರಿ ಮಾಲ.
ಗೊತ್ತಿತ್ತು ಹುಚ್ಚಳ ಮಗನೇ, ಅದಕ್ಕೆ ನಮ್ಮ ಮನೆಗೆ ಎದಕ್ ಬಂದೆ ಅಂತ. ಹಿಡಿ ಮಾಮ.
ಏ ಹೊಡಿಬೇಡ್ರೋ, ಏ
ಏ ಯಾಕ್ರಿ ನಮ್ಮ ಮನೆಗೆ ಯಾಕೆ ಹೊಡ್ಯಾಕತ್ತೀರಿ? ಏ ಯಾಕ್ರಿ?
ಏ ಬಿಡ್ರಿ, ಹೊಡಿಬೇಡ್ರಿ.
ಏ ಯಾಕ್ರಿ ಫೋನ ಯಾರ ನಮ್ಮ ಮನೆಗೆ ಯಾಕೆ ಹೊಡ್ಯಾಕತ್ತೀರಿ?
ಏ
ಏ ಇವ ಎಲ್ಲಾರ ಮನೆಗೆ ಬಿಟ್ಟು ನಮ್ಮ ಮನೆಗೆ ಫ್ರೀ ಕೊಡಾಕತ್ತಾನ್ಲೇ ಅವನು.
ಏ ಏ ಯಾಕ್ರಿ?
ಎದಕ್ಕ ಕೇಳಿದ್ರ ಹಾಕ್.
ಏ ಯಾಕ್ರಿ ನಮ್ಮ ಮನೆಗೆ ಯಾಕೆ ಹೊಡ್ಯಾಕತ್ತೀರಿ?
ಬಿಡು ಅಲ್ಲೇ ಬಿಡು, ನಿಮ್ ಅಣ್ಣ ಹೊಡ್ಯಾಕತ್ತಾರ.
ಏ ಇಲ್ಲ, ಆ ಸುಲಿ ಮಗನ ಸೊಕ್ಕ ಬಾಳ ಆಗೈತಿ, ಹೊಡಿಲ್ಲ ನೀ ಹೊಡಿಲಿ.
ಏ ನಿಮ್ ಅಣ್ಣ ಹೊಡ್ಯಾಕತ್ತಾರ, ಬಿಡ್ಸೋದ್ ಬಿಟ್ಟು ನನ್ನ ಹಿಡ್ಕೊಂಡ್ ನಿಂತಿ.
ಇಲ್ಲ ಇಲ್ಲ, ಆ ಸುಲಿ ಮಗನ ಸೊಕ್ಕ ಬಾಳ ಆಗೈತಿ, ಹೊಡಿಲಿ ಹೊಡಿಲಿ.
ಏ ಬಿಡು ಅಲ್ಲೇ ಬಿಡು, ಏ ಬಿಡು ಅಲ್ಲೇ ಬಿಡು.
ಇಲ್ಲ ಅಣ್ಣಾರ ಬಿಡ್ರಿ. ಈಗ ಇವತ್ ನಾಶಿಂದ ನಾ ನಿಮ್ ಕಡೆ ಆತೀನ್ರಿ, ಪುಗ್ಗ ಮಾರಕ್ ನಾ ಒಬ್ನೇ ಬರ್ತೀನ್ರಿ.
ಹಾ
ಸುಲಿ ಮಗ ಹೊದ್ದವ್ರ ಹಾಕ್ರಿ.
ಹೌದಾ? ಏ ನಡಿದೆ.
ಹಾ
ನೀ ಏನ್ ಹಲ್ ಕಿಸ್ಕೋತ್ ನಿಂತಿಯಲ್ಲ?
ಏ ಮಾಮ, ಆ ಸುಳೆ ಮಗನ ಹೇರ್ಪಿನ್ ಹೋಗಟ್ಟು, ಈ ಒಕಟ್ಟು, ಈ ಒಕಟ್ಟು, ಇದೊಂದ್ ಬಿಟ್ಟು ಏನ್ ನೋಡು ಮಾಮ.
ಅದು ನಂದ್ರಿ, ಅದು ನಂದ್ರಿ.
ನಾ ಅನ್ಕೊಂಡೆ ಮಗ ಮನ್ಯಾಗ ಬಂದು ಐದ್ ನಿಮಿಷಕ್ಕೊಮ್ಮೆ ಐದ್ ನಿಮಿಷಕ್ಕೊಮ್ಮೆ ಅನ್ಸಾಗ ಅನ್ಕೊಂಡೆ ನಾ ಏನ ಗದ್ಲ ಹಿಡಿಸ್ತಾನಂತ ಮಗ. ತಗೋ ಇದೊಂದು.
ಓ ಮಕ್ಕಳೇ, ಈ ಊರಾಗ ಇನ್ನೊಮ್ಮೆ ಮಾಡ್ಲಾರ್ದಂಗ್ ಮಾಡಿಸ್ರಲ್ಲ ಇದು.
ಅವ್ವ, ಹನುಮ್ಯಾ ಇಲ್ಲೇ ಅದಾನ್ಲ. ಏ ಹನಿಮ್ಯಾ, ಏ ಹನಿಮ್ಯಾ ಹೇಳು ಅಲ್ಲಿ, ನಾ ನಿನ್ ಸಂಬಂಧ ಮನಿ ಬಿಟ್ ಬಂದೀನಿ. ಎಲ್ಲರೂ ಓಡ್ ಹೋಗು ನಡಿ. ಹೇಳ ಹನಿಮ್ಯಾ, ಹನಿಮ್ಯಾ ಹೇಳ, ಹನಿಮ್ಯಾ ನಿನ್ ಸಂಬಂಧ ಬಂದಿನ ಒಲಿ ಹೇಳ. ಈ ಮಗ ಹಿಂಗ್ ಹೇಳಿದ್ರ ಕೇಳುದಿಲ್ಲ. ನಮ್ ಲವ್ ಚಾಲು ಆಗಿದೆ, ಇದ್ರಲಿಂತ್ರ ಇದೇ ಹೊಡಿತೇನಿ.
ನೀ ಇಲ್ಯಾಕ್ ಬಂದಿ?
ನಾ ನಿನ್ ಸಂಬಂಧ ಮನಿ ಬಿಟ್ಟು ಬಂದಿನ.
ಬ್ಯಾಡ, ಸುಮ್ ಹೋಗ್ಬಿಡು. ನಿಮ್ಮ ಮಾವಾರ ನಿಮ್ಮ ಅಣ್ಣತಮ್ಮರ ಬಾಳ ಬೆರಕದಾರ, ನನಗ ನಾಯಿ ಗೊತ್ತಂಗ ಒದ್ದಾರ. ನಾ ಊರಾಗ ಪುಗ್ಗ ಹೆರ್ಪಿನ ಸೂಜಿ ಡಬ್ಬನ ಸಾಣಗಿ ಅವೆಲ್ಲಾ ಮಾರ್ಕೊಂಡ್ ತಿನ್ನವ, ನನಗ ನಿನಗ್ ಸೆಟ್ ಆಗಲ್ಲ, ನೀ ಹೋಗ್ಬಿಡು.
ಇಲ್ಲ, ಅವ್ರು ಹೊಡ್ದಾರಂತ ಮರ್ತ್ ಬಿಡ್ಬೇಕೇನ ನಿನಗ? ಏನ್ ನೀನು ನನ್ಗ್ ಮರ್ಯಾವೇನ?
ನೋಡ, ನೀ ನನಗ ಮದ್ವಿ ಮಾಡ್ಕೊಂಡ್ರ ನನ್ನ ಬಿಸ್ನೆಸ್ ನೀ ಮಾಡ್ಬೇಕಾಗತ್ತ. ನೀ ಹೊಕ್ಕ ಊರಾಗ ಪುಗ್ಗ ಹಿರ್ಪಿನ ಮಾರಾಕ
ಹ್ಮ್, ಮಾರ್ತೀನ. ಊರಾಗ ಯಾಕ, ಬಸ್ ಸ್ಟ್ಯಾಂಡ್ನಾಗ ಹೋಗ್ ಮಾರ್ತೀನ.
ಮಾರ್ತ್ಯಾ?
ಮಾರ್ತೀನ.
ನಾನ ನಿನಗ ಬೇಕಂದ್ರ ಇವು ಪುಗ್ಗ ಹೇರ್ಪಿನ ಒಯ್ದು ನಡ್ಗುಂದಿ ಬಸ್ ಸ್ಟ್ಯಾಂಡ್ ದಾಗ ಮಾರಿ ಬಾ ಅಂದ್ರ ನಾನ್ ನಿನಗ ಮದ್ವಿ ಮಾಡ್ಕೋತೀನಿ.
ನಾ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ ಅವಾಗ ಹೇಳ, ನಮ್ಮ ಅಪ್ಪ ಹುಟ್ಟದಕ್ಕಿನ ಅಲ್ಲ ನಾ.
ನೀನು ಇಟ್ಟ ತಿಂಡಿಲೆ ನಾನ ಬೇಕನ್ನಕತ್ತಿ ಅಂದ್ರ ಹೋಗಿ ಊರೂರ್ ಅಡ್ಡಾಡಿ ನಮ್ಮ ನಡ್ಗುಂದ್ಯಾಗ ನೀ ಪುಗ್ಗ ಮಾರಿ ಬಾ, ಅವಾಗ ನಿನಗ ಮದ್ವಿ ಮಾಡ್ಕೋತೀನಿ. ಯಾಕಂದ್ರ ನಿನ್ನ ಮೇಲೆ ನನ್ನ ಗ್ಯಾರಂಟಿ ಇಲ್ಲ. ನಾಳೆ ನನ್ಗ ಅರ್ಧಾಕ ಬಿಟ್ಟು ಹೋದ್ರೆ ಹೋಗ್ನಿ ಮಾರ್ಕೊಂಡ ನೀ ಇಲ್ಲೇ ಬಾ, ನಾ ಇಲ್ಲೇ ಮಕ್ಕೋತೀನಿ.
ಇಲ್ಲೇ ಮಕ್ಕೊಂಡಿರು, ನಾ ಮಾರ್ಕೊಂಡ್ ಬರ್ತೀನಿ ನಾನು.
ನೀ ಹೋಗಿ ಬಿಡು, ನಾ ಇಲ್ಲೇ ಮಕ್ಕೋತೀನಿ, ಹೋಗಿ ಮಾರ್ಕೊಂಡ್ ಬಾ.
ಹ್ಮ್.
ನೋಡಿ ಬಿಡು.
ಪುಗ್ಗ ಪಿನ್ನಾರಿ.
ಇವ್ ನೌನಿಕಿ ಕಂಡಾಪಟ್ಟಿ ಸಾಲಿ ಕಲ್ತಾಳ, ಎಲ್ಲಿ ನನ್ ಕೂಡ ಮಾಡ್ಕೊಂಡ್ ತಿಂತಾಳೋ ಇಲ್ಲೋ. ಈಕಿ ವ್ಯಾಪಾರ ಮಾಡ್ಕೊಂಡ್ ಬಂದ್ರ ಪಕ್ಕಾ ಮಾಡ್ಕೊಂಡ್ ತಿಂತಾಳ, ಇಲ್ಲಂದ್ರ ಕೆಲಸ ಆಗುದಿಲ್ಲ. ಆಕಿ ಹೋಗಿ ಬರೋ ಮಟ್ಟ ನಾ ಮಕ್ಕೋತೀನಿ.
ಆ ಪುಗ್ಗ ಹೇರ್ಪಿನ್ ಕ್ಲಿಪ್ ರೀ, ಆ ಪುಗ್ಗ ಹೇರ್ಪಿನ ಕ್ಲಿಪ್ ರೀ, ಓ ಪುಗ್ಗ ಹೇರ್ಪಿನ್ ಕ್ಲಿಪ್ ರೀ. ಅಕ್ಕೋರ ಪುಗ್ಗ ಕ್ಲಿಪ್ ಬೇಕೇನ್ರಿ?
ಆ ಚಕ್ಲಿ ಶೇಂಗಾ ನಿಂಬಿ ಹೊಳಿರಿ, ಅಲಿಪಾಕ್ರಿ, ವಟಾಣ ಶೇಂಗಾ ನಿಂಬಿ ಹೊಳಿರಿ.
ನಿಮಗ್ ಬೇಕೇನ್ರಿ ಪುಗ್ಗ ಕ್ಲಿಪ್? ಬ್ಯಾಡ್ರಿ.
ಸರಿ ರಾಜ.
ಅಕ್ಕ, ಪುಗ್ಗ ಕಿವ್ಯಾನ ಹೇರ್ಪಿನ್ ಏನಾರ ಬೇಕೇನ್ರಿ?
ಹೆಂಗ್ ಹರ್ತೀನ್ರಿ?
ಇವ್ ಹೇರ್ಪಿನ್ ಹತ್ತ್ ರೂಪಾಯಿ ಜೋಡಿ ರೀ.
ಎರಡ್ ರೂಪಾಯಿ ಚಡಿ ಕೊಡು, ಹಿಂಗ್ಯಾಕ್ ಮಾಡ್ತೇವ?
ಯಾರ್ ಕೊಡ್ತಾರಿ ಎರಡ್ ರೂಪಾಯಿ ಜೋಡಿ?
ಕೊಡ್ತೇವ್, ಕೊಡು, ಎರಡ್ ರೂಪಾಯಿ ಕೊಡು.
ತೀರಾ ಮಾತಾಡ್ತಿರ್ಲ. ನನಗೆ ಬಿದ್ದಿಲ್ರಿ, ನಿಮಗೆ ಎಲ್ಲಿ ಕೊಡ್ಲಿರಿ? ಓಕೆ ನೋಡ್ರಿ. ಅಣ್ಣ, ನಿನ್ ಲವರಿಗ ಕಿವ್ಯಾನು ಕ್ಲಿಪ್ ಅದ್ ಬೇಕೇನ?
ಕತ್ರಿ ಐತೇನ್ರಿ?
ಎದಕ್ ಬೇಕ್ರಿ ಕತ್ರಿ?
ನನ್ನ ಲವರ್ ಕೈ ಕೊಟ್ಟಾಡ್ರಾಗ ಕತ್ರಿ ಬೇಕ್ರಿ ತಲಿ ಬೋಸನ್ನಾಕ.
ನೀನ್ ನಿನ್ ಲವರ್ ಸಂಬಂಧ ತಲಿ ಬೋಳ್ಸ್ಕೊಳಕ್ ನಿಂತಿ ಮಾರ, ನಾ ನನ್ ಲವರ್ ಸಂಬಂಧ ಪುಗ್ಗ ಪಿನ್ ಅದ್ ಮಾರಾಕ್ ಬಂದೇನಿ.
ನಮ್ಮ ಅಣ್ಣಗ್ ನಾನು ಹೊಡ್ದೆ, ಊರ್ ಮಂದಿ ನೋಡಿದ್ರು. ನಮ್ಮ ಅಣ್ಣ ಎಲ್ಲೋಗ್ಯಾನಪ್ಪ ಈಗ? ನಮ್ಮ ಅಣ್ಣ ಇಲ್ಲೇ ಅದಾನಲ್ಲ ಮಾರ್ರೆ. ಏ ಅಣ್ಣ, ಹೇಳು ಅಣ್ಣ. ಸುಳಿ ಮಕ್ಕಳು ಬಾ ಹೊಡೆದ್ರೆ ನೋಡ. ಹಿಂಗಂದ್ರ ನಮ್ಮ ಅಣ್ಣ ಮಾತ್ ಕೇಳಲ್ಲ, ಬ್ಯಾರೆ ಮಾಡ್ಬೇಕಿದು.
ಬಂದಳಪ್ಪ ನನ್ನ ಹುಡುಗಿ. ಏ ಮಗನ, ನೀ ಯಾಕೆ ಬಂದಿ ಇಲ್ಲಿ? ಹೊಲಸು ನಾಟಕ ಹೇತಿ ಏನ? ಚಲ್. ಕುಂದ್ರ. ಈಗ ಈ ವಾಸನೆ ಹೋಗ್ಬೇಕಂದ್ರ ಈ ಗಾಳೆಲ್ಲ ಮತ್ತೆ ಮೂರು ಫ್ಯಾನ್ ಹಚ್ಬೇಕ. ಇಕ್ಕಿ ಯಾವಾಗ ಬರ್ತಾಳೆ, ನಮ್ಮ ಮಾರಕ್ ಹೋಗ್ಯಾಳೋ ಏನದು ತಗೊಂಡು ಓಡಿ ಹೋಗ್ಯಾಳು. ನೀ ಹೋಗ್ಬಿಡು ಈಗ. ನೀ ಇಲ್ಯಾಕ್ ಬಂದಿ? ಊರ್ ಮಂದಿ ಕಡೆಯಾಗಿ ಮಗನ ನೀ.
ಅವ್ರ ಕಡೆ ಆಗಿದ್ ತಪ್ಪಾಗಿತ್ತು ಅಣ್ಣ. ವೈನಿಯಲ್ಲಿ ಹೋಗ್ಯಾರನ?
ನಿಮ್ಮ ವೈನಿ ಪುಗ್ಗ ಮಾರಕ್ ಹೋಗ್ಯಾಳ.
ಅವ್ರ ತಂಗಿ ಕರ್ಸಿ ಬಿಡ್ಣ.
ಎದಕ್ಕ?
ಒಯ್ದು ಬಿಡಮ್ಮ ಕಡೆ.
ಅದು ಒಂದು ಬಂದಿದ್ದ ರಗಡಾಗಿತ್ತು ನಮಗ.
ಮಾಮ ಡುಮ್ಮಗ್ ಯಾಕೆ ಹೊಡ್ಯಾತಾನ? ಏ ಮಾಮ, ಅವನಿಗೆ ಹೊಡ್ಯಾಕ್ ಹೋಗ್ಬೇಡ. ಇವತ್ತ ವ್ಯಾಪಾರ ಫುಲ್ ಮಸ್ತ್ ಆಗೈತಿ, ಫುಲ್ ಜೋರ್, ಮಾಲ್ ಎಲ್ಲ ಖಾಲಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಏನ್ ಹರ್ಕತ್ತಿಲ್ಲ, ಕುಂದ್ರ ಬೈ. ಹಂಗಲ್ಲ, ನೀ ಏನು ಇಲ್ಲೇ ಎಲ್ರಿ ಕೂತ್ ಯಾರಿಗ್ರ ಕೊಟ್ಟು ಬಂದಿ ಏನು ಮಾರಿ ಬಂದಿ?
ಹಾ. ಏ ಇಲ್ಲ ಮಾಮ, ಬಸ್ ಸ್ಟ್ಯಾಂಡ್ ತಿರ್ಗ್ಯಾಡ್ ಮಾರಿ ಬಂದಿನ.
ತಿರ್ಗಾಡಿ ಮಾರ್ ಮಾರಿ ಬಂದೆ.
ಹ್ಞೂ.
ಹಂಗಾದ್ರೆ ಈಗ ನಾವು ಇಬ್ರು ಮದ್ವೆ ಆಗೋದಂತ್ರು ಗ್ಯಾರಂಟಿ. ಮತ್ತ ಇವಂಗ ಏನ್ ಮನ್ಯಾಗ ಇಟ್ಕೊಳ್ಳೋಣ, ಹೊರಗ್ ಕಳ್ಸು.
ಮಾಮ, ಇವ ಎಟ್ ತಿಂತಾನ್ ತಿನ್ಲಿ, ಇವ ನನ್ ಮೈದ್ನದಾನ, ನಾ ಮಾಡಾಕ್ತೀನಿ ಅವನೀಗ. ಈಗ ನೂರ ಎಂಬತ್ ಮೂರ್ ಕಿಲೋ ಅದಾನ ಅವ, ಮುನ್ನೂರ ಎಂಬತ್ ಮೂರ್ ಕಿಲೋ ಆದ್ರೂನು ನಾನ ಮಾಡ್ ಹಾಕ್ತೀನಿ ಅವನೀಗ.
ನನ್ನ ಹೇಳ್ತಿ thank you.